ಯಾರು ಬೇಕು? ಹಾಯ್ ಮಾಡು.
ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಾನೆ ಅನ್ಕೊಳ್ತೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ನಿನ್ನೆ ನನ್ನ ಫ್ರೆಂಡು ಹಲ್ದಿ ಶಾಸ್ತ್ರ ಆಗಿತ್ತು, ಆ ವಿಡಿಯೋನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ಯಾರು ವಿಡಿಯೋನ ನೋಡಿಲ್ಲ ಅಂದ್ರೆ ಹೋಗಿ ಒಂದ್ಸಲ ನೋಡ್ಕೊಂಡು ಬನ್ನಿ. ಹಲ್ದಿ ಶಾಸ್ತ್ರ ಮಾತ್ರ ತುಂಬಾನೇ ಚೆನ್ನಾಗಾಗಿತ್ತು. ಇನ್ನು ಇವತ್ತು ರಿಸೆಪ್ಷನ್ ಮತ್ತೆ ಮದ್ವೆ ವಿಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಒಂದು ಫೋಟೋ ತೆಗಿತೀನಿ, ನೋಡ್ತಾ.
ಹಾಯ್
ಎಲ್ಲಿಗೆ ಹೋಗೋಣ?
ಫೋಟೋಗಳು ಸರ್ ಚೆನ್ನಾಗಿ ನಿಂತ್ಕೊತಾನೆ ಬಿಡು.
ಮೇಲೆ ಹೋಗೋಣ. ಚೆನ್ನಾಗಿ ರೂಢಿ ಮಾಡ್ಬಿಟ್ಟು ಫೋಟೋಗೆ. ಹಳೆ ತಗೊಂತಾಳೆ ನೋಡಲ್ಲಿ. ಹಾಂ.
ಇನ್ನು ಚೌಟ್ರಿಗೆ ಹೋಗ್ಬೇಕಾದ್ರೆ ಹಾಗೆ ನನ್ನ ಫ್ರೆಂಡ್ ಮನೆಗೂ ಕೂಡ ಹೋಗಿದ್ವಿ. ನನಗೂ ಫ್ರೆಂಡು ಹಾಗೆ ಶಿವಗೂ ಫ್ರೆಂಡು. ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಶಿವಗೆ ಫಸ್ಟ್ ಫ್ರೆಂಡ್ ಆಗಿದ್ದು, ಆಮೇಲೆ ನನಗೆ ಫ್ರೆಂಡ್ ಆದ್ರು. ಸೊ ಹಂಗೆ ಹೋಗಿ ಅವ್ರ ಮಗನ ಜೊತೆ ಒಂದ್ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಕುಂತಿದ್ವಿ. ಮಕ್ಳಿದ್ರೆ ಅವ್ರ ಜೊತೆ ಆಟ ಆಡ್ಕೊಂಡು ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಹಾಗೆ ನನ್ನ ಫ್ರೆಂಡ್ ಅರ್ಶಿನ ಕುಂಕುಮ ಕೂಡ ಕೊಟ್ರು. ಅರ್ಶಿನ ಕುಂಕುಮ ತಕೊಂಡು ಅಲ್ಲಿಂದ ಚೌಟ್ರಿಗೆ ಬಂದ್ವಿ. ನನ್ನ ಫ್ರೆಂಡ್ ಕೂಡ ಬಂದಿದ್ಲು. ಅವಳ ಮಗಳು ನೋಡಿ ಎಷ್ಟು ಕ್ಯೂಟ್, ಖುಷಿ ಅಂತ ಹೇಳಿ. ಇವಳಂತೂ ಸಿಕ್ಕಾಪಟ್ಟೆ ಕ್ಯೂಟ್, ಹಾಗೇನೆ ಸಿಕ್ಕಾಪಟ್ಟೆ ಮಾತಾಡ್ತಾಳೆ, ತುಂಬಾನೇ ತರ್ಲೆ ಇದ್ದಾಳೆ ಇವಳು ಮಾತ್ರ. ಇನ್ನ ಹುಡುಗ ಹುಡುಗಿನೇ ಬಂದಿರ್ಲಿಲ್ಲ. ಅವ್ರು ಬೇಗನೆ ಬರ್ತೀನಿ ಅಂದಿದ್ರು, ಬಟ್ ಇವಾಗ ಟೈಮ್ ಸರಿ ಇಲ್ಲ, ಇನ್ನೊಂದು ಹಾಫ್ ಅನ್ ಅವರ್ ಬಿಟ್ಕೊಂಡು ಹೊರಡ್ತೀವಿ ಅಂದ್ರು. ಸೊ ಇನ್ನೇನ್ ಮಾಡೋದು ಅಂತೇಳಿ ನಾನು ನನ್ನ ಫ್ರೆಂಡ್ ಡೆಕೋರೇಷನ್ ಹೆಂಗ್ ಮಾಡ್ತಿದ್ದಾರೆ ನೋಡ್ಕೊಂಡ್ ಬರೋಣ ಅಂತೇಳಿ ಹೋದ್ವಿ. ಇದು ಆಚೆಗಡೆ ಡೆಕೋರೇಷನ್ ಚೆನ್ನಾಗಿ ಮಾಡ್ಸಿದಾರೆ, ತಕೊಳ್ಳೋಕು ಕೂಡ ಮಾಡ್ಸಿದ್ರು, ತುಂಬಾನೇ ಚೆನ್ನಾಗಿತ್ತು. ಮತ್ತೆ ಇದು ಸ್ಟೇಜ್ ಮೇಲೆ ಮಾಡಿಸ್ತಾರೋ ಡೆಕೋರೇಷನ್. ಬೆಳಿಗ್ಗೆ ಮದ್ವೆ ಆಗಿದ್ದು ಕೂಡ ಇನ್ನ ಕ್ಲೀನ್ ಮಾಡಿರ್ಲಿಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡೋದು ಅದನ್ನೆಲ್ಲ ತೆಗಿತಾ ಇದ್ರು. ಇವ್ರ ಪಾಡಿಗೆ ಇವ್ರು ಇಲ್ಲಿ ಡೆಕೋರೇಷನ್ ಕೂಡ ರೆಡಿ ಮಾಡ್ಕೊಳ್ತಾ ಇದ್ರು. ಹೇಗ್ ಮಾಡ್ಸಿದ್ದಾರೆ ಡೆಕೋರೇಷನ್, ಸ್ಟೇಜ್ ಎಲ್ಲ ಹೇಗ್ ಕಾಣಿಸ್ತಿದೆ ಕಮೆಂಟ್ ಮಾಡಿ ನೋಡೋಣ. ಇನ್ನು ನಾವು ಹುಡುಗ ಹುಡುಗಿ ಬಂದಿರ್ಲಿಲ್ಲ, ಬರ್ತಾರೇನೋ ಅಂತ ಅನ್ಬಿಟ್ಟು ಆಚೆ ಕಡೆನೆ ವೇಟ್ ಮಾಡ್ತಾ ಇದ್ವಿ. ಇವಳು ನೋಡಿ ಖುಷಿ ಪುಟಾಣಿ ಗಣಪನ ಹತ್ರ ಹೋಗ್ಬಿಟ್ಟು ಕೈ ಮುಗಿತೀನಿ ಅಂತ ಹೇಳಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಇನ್ನು ಅಷ್ಟೊತ್ತಿಗೆ ಹುಡುಗ ಹುಡುಗಿ ಇಬ್ರು ಕೂಡ ಎಂಟ್ರಿ ಕೊಟ್ರು. ಇನ್ನು ನಮ್ಗೆ ಹುಡುಗ ಹುಡುಗಿ ಇಬ್ರು ಕೂಡ ಫ್ರೆಂಡೇ. ಅದಕ್ಕೆ ಶಿವಗೆ ಹೇಳ್ತಾ ಇದ್ದೆ, ನೀನ್ ಹುಡುಗನ್ ಕಡೆ ಇರೋ, ನಾವು ಹುಡುಗಿ ಕಡೆ ಇರ್ತೀವಿ ಅಂತ ಹೇಳಿ. ಇನ್ನು ಹುಡುಗ ಅವ್ರದ್ದು ಮದ್ವೆ ಆಗಿರೋದ್ರಿಂದ ಅವ್ರ ಮನೇಲಿ ಯಾರಾದ್ರೂ ಒಂದ್ ಮೂರಿಲ್ಲ ಐದ್ ಜನ ಬಂದು ಹುಡುಗಿಗೆ ಶಾಸ್ತ್ರ ಮಾಡಿ ಚೌಟ್ರಿ ಒಳಗಡೆಗೆ ಕರ್ಕೊಂಡು ಹೋಗ್ಬೇಕು. ಅಲ್ಲಿ ಗಂಟ ಚೌಟ್ರಿಗೆ ಎಂಟ್ರಿ ಇರಲ್ಲ. ಅದೇ ರೀತಿ ಇವರು ಕೂಡ ಬಂದು ಇಲ್ಲಿ ಹುಡುಗಿಗೆ ಶಾಸ್ತ್ರ ಮಾಡಿ ಚೌಟ್ರಿ ಒಳಗಡೆಗೆ ಕರ್ಕೊಂಡು ಹೋಗ್ತಿದ್ದಾರೆ. ಒಂದೊಂದ್ ಕಡೆ ಒಂದೊಂದ್ ತರ ಶಾಸ್ತ್ರ ಇರುತ್ತೆ. ನಿಮ್ ಕಡೆನೂ ಕೂಡ ಇದೇ ರೀತಿ ಶಾಸ್ತ್ರ ಇದೆಯಾ? ಕಮೆಂಟ್ ಮಾಡಿ ನೋಡೋಣ.
ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಹುಡುಗಿ ಚೌಟ್ರಿಗೆ ಹೋದ್ಲು. ಅವಳು ಕೂಡ ರೆಡಿ ಆಗಕ್ ಹೋದ್ಲು. ಇನ್ನು ನಾವು ಕೂಡ ರೆಡಿ ಆಗೋಣ ಅಂತ ಹೇಳಿ ಬಂದ್ವಿ. ನಾನು ನೈಟ್ಗೆ ಈ ರೀತಿ ಲೆಹಂಗಾನ ಹಾಕೊಳ್ತಾ ಇದ್ದೀನಿ. ಹೇಗ್ ಕಾಣಿಸ್ತಾ ಇದ್ದೀನಿ ನೋಡಿ, ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಲೆಹಂಗಾ ಹಾಕೊಂಡು ಒಂದು ಗೋಲ್ಡ್ ಕಾಸಿನ ಚೈನು ಮತ್ತೆ ಬ್ಯಾಂಗಲ್ಸ್ನ ಹಾಕೊಂಡು ಒಂದು ಸಿಂಪಲ್ ಡಾಬ್ನ ಹಾಕೊಂಡು ಈ ರೀತಿ ರೆಡಿ ಆಗಿದ್ದೀನಿ. ನಮ್ ಖುಷಿ ಪುಟಾಣಿ ಕೂಡ ಒಂದು ಕ್ಯೂಟ್ ಫ್ರಾಕ್ ಹಾಕೊಂಡು ರೆಡಿ ಆಗಿದ್ದಾಳೆ. ನಾವು ಹೋಗೋಷ್ಟರಲ್ಲಿ ಹುಡುಗ ಹುಡುಗಿ ರೆಡಿಯಾಗಿ ಫೋಟೋ ಶೂಟ್ ಮಾಡಿಸ್ಕೊಳ್ತಾ ಇದ್ರು. ನಮ್ಮ ಹುಡುಗಿ ಅಂತೂ ಸೂಪರ್ ಆಗಿ ಕಾಣಿಸ್ತಾ ಇದ್ದಾಳೆ ಅಲ್ವೇ, ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಮೇಕಪ್ ಅಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವಳಿಗೆ. ಇನ್ನು ಸ್ಟೇಜ್ ಮೇಲ್ಕಂತೂ ಗ್ರ್ಯಾಂಡ್ ವೆಲ್ಕಮ್ಮೇ ಆಯ್ತು ಅವ್ರಿಗೆ. ನೋಡಿ, ನಮ್ಮ ಹುಡುಗ ಹುಡುಗಿ ಇಬ್ರು ಅಷ್ಟೇ ತುಂಬಾನೇ ಕ್ಯೂಟ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇದ್ರು. Welcome ಅಷ್ಟೇ ತುಂಬಾ ಚೆನ್ನಾಗಾಯ್ತು. ನಿಮ್ಗೆ ಹೇಗೆ ಅನ್ನಿಸ್ತು ಕಾಮೆಂಟ್ ಮಾಡಿ. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಆಚೆಗಡೆ ಸ್ವಲ್ಪ ಫೋಟೋಸ್ ತಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಇನ್ನು ಇದು ಮದುವೆಯ ಬೆಳಿಗ್ಗೆದು ನೋಡಿ. ನಾನು ಈ ರೀತಿ ಸಿಂಪಲ್ ಆಗಿ ಸ್ಯಾರಿನ ಹಾಕೊಂಡು ಈ ರೀತಿ ರೆಡಿ ಆಗಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ? ನೈಟ್ ಔಟ್ಫಿಟ್ ಇಷ್ಟ ಆಯ್ತಾ, ಮಾರ್ನಿಂಗ್ ಔಟ್ಫಿಟ್ ಇಷ್ಟ ಆಯ್ತಾ ಕಾಮೆಂಟ್ ಮಾಡಿ ನೋಡೋಣ. ಇನ್ನು ಸೊ ಇನ್ನು ಇವತ್ತು ಪ್ರೇಮಿಗಳು ಒಂದಾದ್ರು, happy married life both of you. ಅವರ ಡ್ರೀಮ್ ಕಮ್ ಟ್ರೂ ಆದ ದಿನ ಅಂತಾನೆ ಹೇಳ್ಬೋದು. ನಿಮ್ ಜೀವನ ಯಾವಾಗ್ಲೂ ಖುಷಿ ಖುಷಿಯಾಗಿ ಚೆನ್ನಾಗಿರ್ಲಿ, ಇಬ್ರು ಕೂಡ ಹೊಂದ್ಕೊಂಡು ಚೆನ್ನಾಗಿರಿ. ಸೊ ಇನ್ನು ಇದಾಗಿತ್ತು ನನ್ನ ಫ್ರೆಂಡ್ ನೈಟ್ ರಿಸೆಪ್ಷನ್ ಹಾಗೆ ಮಾರ್ನಿಂಗ್ ಮದ್ವೆಯ ವ್ಲಾಗ್. ಈ ವ್ಲಾಗ್ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವ್ಲಾಗ್ ಅಲ್ಲಿ ಸಿಗ್ತೀನಿ. Bye, thank you.